ಹಾಯ್ ಎಲ್ಲರಿಗೂ, Manglore savi-ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಎಂತ ಗೊತ್ತುಂಟಾ, ಇವತ್ತೊಂದು ಸಾಂಬಾರು ಹುಡಿ ರೆಸಿಪಿ ಮಾಡೋಣ ಅಂತ ಇದ್ದೇನೆ. ಅಂದರೆ Rasampowder. ಇದು ತೇಟ್ ಅಡುಗೆ ಭಟ್ಟರು ಯಾವ ರೀತಿ ಮಾಡ್ತಾರೆ ಅದೇ ರೀತಿಯಂತಹ ಸಾಂಬಾರು ಹುಡಿ. ಇದಕ್ಕೋಸ್ಕರ ನಾನು ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೇನೆ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ 2 ಸ್ಪೂನಷ್ಟು ಕೊತ್ತಂಬರಿ ಬೀಜ, 2 ಸ್ಪೂನಷ್ಟು ಜೀರಿಗೆ, ಒಂದು ದೊಡ್ಡ ಸ್ಪೂನಷ್ಟು ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಒಂದು ದೊಡ್ಡ ಸ್ಪೂನಲ್ಲಿ, ಮತ್ತು ಒಂದು ಚಿಕ್ಕ ಸ್ಪೂನಷ್ಟು ಮೆಂತೆ, ಮತ್ತು ಕರಿ ಲೀವ್ಸ್ ಒಂದು 7-8 ಕಡ್ಡಿ, ಮತ್ತು ಇಂಗು ಸ್ವಲ್ಪ ಜಾಸ್ತಿ ತಗೊಳ್ಬೇಕು. ಇದೆಲ್ಲ ಸಾಂಬಾರು ಪದಾರ್ಥವನ್ನು ಒಂದು ಬಾಣಲೆಗೆ ಹಾಕಬೇಕು. ನಂತರ ನೋಡಿ ಇಂಗು ಕೂಡ ಹಾಕ್ತಾ ಇದ್ದೇನೆ. ನಂತರ ಕರಿ ಲೀವ್ಸ್ ಎಲ್ಲ ಜಾಸ್ತಿಯಾಗಿ ಚಂದ ಪರಿಮಳ ಬರ್ತದೆ. ನೆಕ್ಸ್ಟ್ 1 ಸ್ಪೂನಷ್ಟು ಇಲ್ಲಿ ನಾನು ಕೈ ಅಳತೆಯಲ್ಲಿ ಪೆಪ್ಪರನ್ನು ತಗೊಂಡಿದ್ದೇನೆ. ನಂತರ ಇಲ್ಲಿ ಒಂದು 18ರಿಂದ 20 ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಬೇರೆ ಯಾವ ಮೆಣಸು ಇಲ್ಲಿ ನಾನು ಯೂಸ್ ಮಾಡಲಿಲ್ಲ, ಬೇರೆ ಸಹ ಯೂಸ್ ಮಾಡ್ಬೋದು. ನಂತರ ಎಲ್ಲವನ್ನು ಒಂದು ಬಾಣಲೆಗೆ ಹಾಕಿ 2 ಸ್ಪೂನಷ್ಟು ತೆಂಗಿನ ಎಣ್ಣೆ ಹಾಕಿ ಒಂದು 10 ನಿಮಿಷದಷ್ಟು ಲೋ ಫ್ಲೇಮಲ್ಲೇ ಹುರಿದುಕೊಳ್ತಾ ಇರೋಣ. ಈ Rasampowder ಉಂಟಲ್ಲ, ಒಂದು ತಿಂಗಳಿಂದ 3 ತಿಂಗಳ ತನಕ ಕೂಡ ನಾವು ಸ್ಟೋರ್ ಮಾಡಿ ಇಡ್ಬೋದು. ಇದೊಂದು ಸೀಕ್ರೆಟ್ ರೆಸಿಪಿ, ಟೇಸ್ಟಿ ಸಾಂಬಾರು ಹುಡಿ. ನೋಡಿ, ಚೆನ್ನಾಗಿ ನಾವು ಒಂದು 10 ನಿಮಿಷದಷ್ಟು ಹುರಿದುಕೊಂಡು ತಗೊಳ್ಳೋಣ. ಇದನ್ನು ನಾವು ಉಂಟಲ್ಲ ಸ್ಟೋರ್ ಮಾಡಿ ಇಟ್ಟರೆ ನಮಗೆ ಕರೆಂಟೆಲ್ಲ ಇಲ್ಲದಾಗ, ಅಂದರೆ ಪವರೆಲ್ಲ ಇಲ್ಲದಾಗ ಯೂಸ್ಫುಲ್ ಆಗ್ತದೆ. ಮತ್ತು ನಾವು ತಕ್ಷಣಕ್ಕೆ ಯಾವುದಾದ್ರೂ ಒಂದು ರಸಮ್ ಅಲ್ಲದ್ರೆ ಸಾಂಬಾರು ಏನಾದರೂ ತಿನ್ನಬೇಕಂತ ಮನಸ್ಸಾದರೆ ತುಂಬ ಹೆಲ್ಪ್ಫುಲ್ ಆಗ್ತದೆ. ನಂತರ ನೋಡಿ, ನಾನು ಇದನ್ನೊಂದು ಬಟ್ಟಲಿಗೆ ಹಾಕಿ ಇದನ್ನು ತಣ್ಣಗೆ ಆಗಲಿಕ್ಕೆ ಆರಲಿಕ್ಕೆ ಇಟ್ಟಿದ್ದೇನೆ. ಇದು ತಣ್ಣಗಾಗಿ ನಂತರ ನಾವು ಸಾಂಬಾರು ಹುಡಿಯನ್ನು ನೈಸಾಗಿ ಪೌಡ್ರ್ ಮಾಡುವ. ನೋಡಿ, ಈ ಸಾಂಬಾರು ಹುಡಿಗೆ ನಾನು ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿಯನ್ನು ಹಾಕಿದ್ದೇನೆ. ನೋಡಿ, ನಾನಿಲ್ಲಿ ತರಿ ತರಿಯಾಗಿ ರುಬ್ಬಿ ಸಾಂಬಾರು ಹುಡಿಯನ್ನು ಪ್ರಿಪೇರ್ ಮಾಡಿದ್ದೇನೆ. ಇದು ನಾನು 1 to 3 times ಅಂದರೆ ಸ್ಟೋರ್ ಮಾಡಿ ಕೂಡ ಇಡ್ಬೋದು, ಆದರೆ ನಾನಿಲ್ಲಿ 2-3 ಸಲ ಮಾಡುವಷ್ಟು ಮಾತ್ರ ಇಲ್ಲಿ ಮಾಡಿದ್ದೇನೆ. ಸೊ ಇವತ್ತಿನ ರೆಸಿಪಿ ನಿಮಗೆ ಖಂಡಿತ ಇಷ್ಟವಾದರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.